ಕೇಂದ್ರ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಸಚಿವರೂ ಆಗಿರುವ ಮಂಡ್ಯದ ಸಂಸದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಪಾಂಡವಪುರದಲ್ಲಿಂದು ಜೆಡಿಎಸ್ ಬಿಜೆಪಿ ವತಿಯಿಂದ ಬೃಹತ್ ಅಭಿನಂದನಾ ಸಮಾರಂಭ ಹಾಗೂ ಮತದಾರರಿಗೆ ಕೃತಜ್ಞತಾ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ, ಶಾಸಕ ಎಚ್ ಡಿ ಮಂಜು, ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜು, ಡಿಸಿ ತಮ್ಮಣ್ಣ, ಕೆಸಿ ನಾರಾಯಣಗೌಡ, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ರಾಜ್ಯ ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿಯ ಹಲವು ನಾಯಕರು ಉಪಸ್ಥಿತರಿದ್ದರು.
ತಾಲೂಕು ಅಧ್ಯಕ್ಷರನ್ನ ಸ್ವಾಗತ ಮಾಡ್ತೇನೆ. ನಾನು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ.
ಈ ನಾಡಿನ ಪ್ರತಿ ಕುಟುಂಬದ ಬಡವರು,
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಎಚ್ ಡಿ ಕುಮಾರಸ್ವಾಮಿ, ರಾಜ್ಯದ ಪ್ರತಿಯೊಂದು ಸಮುದಾಯದ ಜನತೆಗೆ ಶಕ್ತಿ ತುಂಬುವ ಕೆಲಸ ಮಾಡುವುದು ತಮ್ಮ ಸಂಕಲ್ಪ. ಮಂಡ್ಯ ಜಿಲ್ಲೆಯ ಜನರು ನೀಡಿರುವ ರಾಜಕೀಯ ಅಧಿಕಾರವನ್ನು ಜನಸೇವೆಗಾಗಿಯೇ ಬಳಸಿಕೊಳ್ಳುವುದಾಗಿ ಭರವಸೆ ನೀಡಿದರು.
ಎರಡನೇ ರಾಜಕೀಯದ ಭವಿಷ್ಯವನ್ನು ನನಗೆ ನೀಡಿರ್ತಕ್ಕಂಥವರು ಈ ಜಿಲ್ಲೆಯ ಜನತೆ ಕೊಟ್ಟಿದ್ದೀರಿ. ನನಗೆ ನೀವು ಕೊಟ್ಟಿರ್ತಕ್ಕಂಥ ಜೀವನ, ಎರಡನೇ ಜೀವನದ ರಾಜಕೀಯದ ಬದುಕೇನಿದೆ, ಮುಂದಿನ ದಿನಗಳಲ್ಲಿ ಇತಿಹಾಸ ಬರೀತಕ್ಕಂಥವನು ಕುಮಾರಸ್ವಾಮಿ ಏನ್ ಮಾಡದ ಕುಮಾರಸ್ವಾಮಿ ಅಂತಕ್ಕಂಥದ್ದನ್ನ ಅವ್ರು ಯಾರಾದ್ರೂ ಪುಣ್ಯಾತ್ಮರು ಬರೀತಕ್ಕಂಥ ರೀತಿಯಲ್ಲಿ ನಿಮಗೆ ಗೌರವ ತಂದು ಕೊಡ್ತಕ್ಕಂಥದ್ದು ನನ್ನ ಕರ್ತವ್ಯ. ನಮ್ಮ ನಾಯಕರುಗಳು ಪ್ರೀತಿಯಿಂದ ನನ್ನನ್ನು ಬೆಳೆಸಿದ್ದಾರೆ. ಎಲ್ಲರೂ ಒಟ್ಟಾಗಿ ಮತ್ತೆ ನಮಗೇನು ಶಕ್ತಿ ಕೊಟ್ಟಿದ್ದೀರಿ. ನಾನು ಅಲ್ಲಿ ದೇಶದ ಒಂದು ಪ್ರಗತಿಗೆ ಒಂದು ವಾರದಲ್ಲಿ ಐದು ದಿನ ಅಲ್ಲೇ ನಿರಬೇಕಾಗ್ತದೆ. ಅದು ವಾರದಲ್ಲಿ ಒಂದು ದಿವಸಲಾದರೂ ನಾನು ಮಂಡ್ಯ ಮರೆಯೋದಿಲ್ಲ, ಬಂದೇ ಬರ್ತೀನಿ ಎಲ್ಲೇ ಇದ್ರು.
ಇದಕ್ಕೂ ಮುನ್ನ ನಗರದಲ್ಲಿ ಬೃಹತ್ ಮೆರವಣಿಗೆ ನಡೆಯಿತು.